ನಮ್ಮ ಮನೆಯ ಕಷ್ಟಗಳನ್ನೇ ನಾವು ದೊಡ್ಡ ಕಷ್ಟ ಅಂತ ಅನ್ಕೊಂಡ್ಬಿಟ್ಟಿದ್ವಿ ಬೇರೆಯವ್ರಿಗೂ ಕಷ್ಟ ಅದೇನೋದನ್ನ ಈ ಮನುಷ್ಯ ಜನ್ಮ ಮರ್ತೋಗ್ಬಿಡ್ತಾನೆ ಯಾರೋ ಒಬ್ಬ ರಾಜ ಈ ನಾಡಿನಲ್ಲಿ ಸಿಗ್ತಕ್ಕಂತ ಹಣ್ಣುಗಳನ್ ಬನ್ನಿ ನಾ ತಿಂದಿರಬಾರ್ದು ಹಣ್ಣುಗಳು ಒಂದುವೆ ಹೊಸ ತರದ ಹಣ್ಣುಗಳು ತಂದ್ರೆ ಅರ್ಧ ರಾಜ್ಯ ಕೊಟ್ಟು ಬಿಡ್ತೀನಿ ಏನಾರ ನಾನು ತಿಂದಿರೋ ಹಣ್ಣುಗಳೇನಾರ ತಂದ್ರೆ ಅಲ್ಲೇ ಕುತ್ಕೊಂಡ್ ತಿನ್ಬೇಕಾಯ್ತದೆ ಅಂತ ಒಂದು ಆಜ್ಞೆ ಹೊರಡಿಸ್ಬಿಟ್ಟ ಆಗ ಏನಾಗೋಯ್ತು ಇಡೀ ಊರಾದ ಊರೆಲ್ಲ ನಾಡಿನ ಜನವೆಲ್ಲ ತಗೊಬಂದ್ ಕೂತ್ಕೊಂಡ್ರು ರಾಜನ ಮುಂದಕ್ಕೆ ನನ್ಗೆ ತತ್ತಿನ ಸ್ವಾಮಿ ಇಂತಹಣ್ಣ ನೀವು ತಿಂದಿಲ್ಲ ಇಂತೆ ಹಣ್ಣು ನೀವು ತಿಂದಿಲ್ಲ ಮೊದಲನೇಟಿಗೆ ಒಬ್ಬ ಸೇಬಿನಣ್ಣು ತಗೋ ತಗೋದ ಸ್ವಾಮಿ ಸೇಬು ನೆಣ್ಣು ತಂದೀವಿ ಇದು ನೀವು ತಿಂದಿರಕ್ ಸಾಧ್ಯ ಇಲ್ಲ ಅಂದ ಅಯ್ಯೋ ನಿನ್ ಬಾಯಿಗೆ ಮಣ್ಣಾಕ ದಿನಾ ತಿಂತೀನ್ ಕನೋ ಊಟ ಆದ್ಮೇಲೆ ನನ್ನ ಹೆಂಡತಿ ಕೊಡ್ತಾಳೆ ತಿನ್ನು ಅಲ್ಲೇ ಕುತ್ಕೊಂಡು ಒಂದು ಸಿನಿಸ್ತಾ ಸೇಬು ನಣ್ಣ ಅವನಿಗೆ ಎರಡ್ನೇನು ಹೋದ ಸ್ವಾಮಿ ಸಿಬಿ ಹಣ್ಣು ತಂದೀವಿ ಅಂತ ಅಂದ ಸಿಬಿ ಹಣ್ಣು ನೋಡಿನಿ ನಾನು ತಿನ್ನು ಅಲ್ಲಿ ಅಂತ ಅಂದ ಮೂರ್ನೇನೊಬ್ಬ ಏನ್ ಮಾಡ್ಬಿಟ್ಟು ಅನಾನಸಣ್ ತಕೋಬೋದ ಹಣ್ಣು ತಕೋಬಿಟ್ಟು ಸ್ವಾಮಿ ಅನಾನಸ್ ಸಣ್ಣ ತಂದು ನೀನ್ ತಿನ್ನಿ ಅಂತ ಅಂದ ಅಯ್ಯೋ ನೀನ್ ಬಾಯಿಗಿಟ್ಟಾಕೈದೂ ದಿನ ತಿಂತೀನಿ ಕನವ್ ಕುಂತ್ಕೊಂಡ್ ಅಂದ ತಿಂತಾವ್ನೆ ಆ ಮುಳ್ಳೆಲ್ಲ ಏನ್ ನಾಲ್ಗೆ ಚುಚ್ಕೊಬಿಟ್ಟು ರಕ್ತ ಅರಿತಾ ಅದೇ ತೊಟ್ಟ ತೊಟ್ಟನೆ ಅಂತದ್ರಲ್ಲೂ ನಗ್ತಾವನೆ ಅವನು ನಗ್ತಾವ್ನೆ ರಾಜ ಅಂದ ನಿನಗೇನ್ ಬೆರಗ್ ಬಂದಿದೆ ಹೆಂಗೋ ನಿನಗೆ ಆ ಅನಾನಸ್ ಸಣ್ಣ ತಿಂತಾ ಇದೇ ರಕ್ತ ಎಲ್ಲ ಸುರಿತಾ ಇದೆ ಆದ್ರೂ ನಗ್ತಾ ಯಾಕೋ ಅಂತ ಅಂದಿ ಸ್ವಾಮಿ ನಾನೇನು ಅದನ್ನ ಹೆಂಗೋ ತಿಂದ್ಬಿಡ್ತೀನಿ ನಿಂದ್ಗಡೆ ನನ್ನ ಪಕ್ಕದಲ್ಲಿ ಬಂದು ನಿಂತಿರೋನು ಅಲಸ್ತಂಡ್ ಬಂದು ನಿಂತವನು ಸ್ವಾಮಿ ತೋರ್ಸೋಕೆ ಅವ್ನು ನನ್ಸ್ಕೊಂಡ್ ಅಂತವನು ನೋಡಿ ಇನ್ನೊಬ್ರು ಕಷ್ಟ ಅಂದ್ರೆ ಜನಗಳಿಗೆ ನಗ ಅವ್ರ ಕಷ್ಟ ಅವ್ರು ಮರ್ತ ಬಿಡ್ತಾರೆ ಅದಕ್ಕೆ ಒಬ್ಬ ಸಾಹಿತಿ ಹೇಳ್ತಾರೆ ಇಷ್ಟು ಚೆನ್ನಾಗಿ ಹೇಳ್ತಾರೆ ಅಂತ ಅಂದ್ರೆ गयारी ने दूर लोवे लोलो

ീഡു വന്നടി വരില്ല നിരള ലോ നീഡു വന്നടി ஜதா கே அோ கிலுோரா கணு உபத்தே அபாரவ காணு உபத்தவன் േ ഇതുവേ വിചാര എല്ലൂറ എല്ലോ ലോകവേ ലോകമില്ലോ എല്ലെ ലോ ലോക എല്ലൂ ಎಲ್ಲೋದ್ರು ಕೂಡ ಸಾವು ನೋವು ಕಷ್ಟ ಇದ್ದದ್ದೇ ಮನೇಲಿ ಸುಖ ಇಲ್ಲ ಅಂತ ಮನೆಗೆ ಹೋದ್ರೆ ಅವ್ರ ಮನೇಲೂ ಅದೇ ಕಷ್ಟ ಅದಕ್ಕೆ ಇರುವಂತ ಈ ಭೂಮಿಯನ್ನು ನಾವು ಸ್ವರ್ಗ ಭೂಮಿಯನ್ನಾಗಿ ಮಾಡಿಕೊಳ್ಬೇಕು ಇರುವಷ್ಟರಲ್ಲೇ ತೃಪ್ತಿ ಪಡಬೇಕು ಆಸ್ಗೆ ಇದ್ದಷ್ಟು ಚಾಚಬೇಕು ಅಂತ ಹೇಳ್ತಾರ ಹಾಗಾಗಿ ಪರಮಾತ್ಮ ನಿಮಗೆಲ್ಲ ಸನ್ಮಂಗಳನ್ನ ಉಂಟು ಮಾಡಲಿ ಎಂಬುದಾಗಿ ಹೇಳ್ತಾ ಕಾರ್ಯಕ್ರಮವನ್ನು ಮುಂದುವರಿಸೋಣ